3 ಸರ್ವೆ ನಂಬರ್ನಲ್ಲಿ 2 ಎಕರೆ 6 ಗುಂಟೆ ಪ್ರಾಪರ್ಟಿ ಇರುತ್ತೆ. ಈ ಪ್ರಾಪರ್ಟಿಯನ್ನ ಕಬ್ಜಾ ಮಾಡೋದಕ್ಕೆ ಅಂತೇಳಿ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ತಂಡ, ಅದರ ಹೆಸರು ಜವಾಹರ್ ಗೋಪಾಲ್ ಅನ್ನುವಂತಹ ಮಾಲೀಕತ್ವದ ಫೆದರ್ ಲೈಟ್ ಡೆವಲಪರ್ಸ್. ಈ ಫೆದರ್ ಲೈಟ್ ಅಂತೇಳಿ ನೀವು ಫರ್ನಿಚರ್ ಕಂಪ್ನಿಯನ್ನ ಚೇರು ಟೇಬಲ್ ಎಲ್ಲ ಮಾಡ್ತಾರ, ಫೆದರ್ ಲೈಟ್ ಡೆವಲಪರ್ಸ್ ಏನು ಫರ್ನಿಚರ್ ಸಂಸ್ಥೆ ಇದೆಯಲ್ಲ ಅವ್ರದ್ದೇ ಈ ಫೆದರ್ ಲೈಟ್ ಡೆವಲಪರ್ಸ್ ಅನ್ನುವಂಥ ಒಂದು ಸಂಸ್ಥೆ. ಮನೆಯಲ್ಲಿ ಸುಮಾರು ಒಂದು 35-40 ವರ್ಷದಿಂದ, I think 1988ರಿಂದ ಅನ್ಸುತ್ತೆ ವಾಸ ಇರುವಂತದ್ದು. ಆ ಕುಟುಂಬ ವಾಸ ಇರುತ್ತೆ. ಹಿರಿಯ ನಾಗರಿಕರು ಇಬ್ರು ಇರ್ತಾರಲ್ಲಿ, ಜೊತೆಗೆ ಅವರ ಇಬ್ಬರು, ಒಬ್ಬ ಮಗ, ಸೊಸೆ, ಮಗು, 5 ಜನ ವಾಸ ಇರುವಂತಹ ಕಟ್ಟಡ, ಅಂದ್ರೆ ಒಂದು ಹಳೆ ಮನೆ ಅದು. ಆ ಮನೆಗೆ ಏಕಾಏಕಿ ಒಂದು ದೊಡ್ಡ ತಂಡ, ರೌಡಿಗಳ ಭೂ ಮಾಫಿಯಾದ ಒಂದು ದೊಡ್ಡ ತಂಡ JCB ಮೂಲಕ ಎಂಟ್ರಿ ಕೊಡುತ್ತೆ. ಮನೆಯವ್ರಿಗೆ ಏನಾಗ್ತಿದೆ ಅನ್ನುವಂಥದ್ದೇ ಗೊತ್ತಾಗೋದಿಲ್ಲ. ಏಕಾಏಕಿ JCB ನಲ್ಲಿ ಮನೆಯ ಗೇಟು, ಕಾಂಪೌಂಡ್ ಎಲ್ಲವನ್ನ ಕೂಡ ಒಡೆದು, ಫಿಲಮ್ ಅಲ್ಲಿ JCB ನಲ್ಲಿ ಹೀರೋ ಎಂಟ್ರಿ ಕೊಡ್ತಾನಲ್ಲ, ಮನೆಗಿನ ಎಲ್ಲ ಹೊಡ್ಕೊಂಡು ಮುಂದೆ ಹೋಗ್ತಾನಲ್ಲ, ಆ ರೀತಿಯಾಗಿ ಡೆಮೊಲಿಷನ್ ಮಾಡ್ಕೊಂಡು ಒಂದು JCB ಬರುತ್ತೆ. ಅದನ್ನ ತಡೆಯೋದಕ್ಕೆ ಅಂತೇಳಿ ಮನೆಯ ಮಾಲೀಕರು ಹೋಗ್ತಾರೆ. ಆದ್ರೆ ಅದ್ಯಾವುದಕ್ಕೂ ಕೂಡ ಬಗ್ಗಲ್ಲ, ಯಾಕಂದ್ರೆ JCB ಒಂದೇ ಎಂಟ್ರಿ ಕೊಟ್ಟಿರೋದಿಲ್ಲ. ಆ ಫುಟೇಜ್ ಅನ್ನ ಗಮನಿಸಿ, ಸುಮಾರು 60ರಿಂದ 70 ಜನ ಮಹಿಳೆಯರು ಸೇರಿದಂತೆ ದೊಡ್ಡ ಒಂದು ಗೂಂಡಾ ಪಡೆ, ಭೂಗಳ್ಳರ ಗೂಂಡಾ ಪಡೆ ನುಗ್ಗುತ್ತೆ. ಏನಾಗ್ತಿದೆ ಅಂತಾನೆ ಗೊತ್ತಾಗೋದಿಲ್ಲ. ಮನೆಯಲ್ಲಿರುವಂತ ಕಂಪ್ಲೀಟ್ ಕೇವಲ ಫ್ಯಾಮಿಲಿಯವ್ರು ಮಾತ್ರ.